ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಹೆಣ್ಮಕ್ಳೇ ಆಗಿರ್ಬೋದು, ಗಂಡು ಮಕ್ಕಳೇ ಆಗಿರ್ಬೋದು, ಯಾರಿಗಾದ್ರೂ ಮದುವೆ ತುಂಬ ನಿಧಾನ ಆಗ್ತಾ ಇದೆ ಅಂತಂದರೆ, ಸಂತಾನ ಫಲಕ್ಕಾಗಿ ಪ್ರಯತ್ನ ಪಡ್ತಾ ಇರೋರು, ಮತ್ತು ಯಾವುದೇ ಕೆಲಸಕ್ಕೆ ನಾವು ಕೈ ಹಾಕಿದ್ರೂ ಅದು ಅರ್ಧದಲ್ಲೇ ನಿಂತೋಗ್ತಾ ಇದ್ದರೆ, ಇನ್ನು ನಮ್ಮ ಹತ್ರ ಜಮೀನಿದೆ ಅದು ಸೇಲ್ ಆಗ್ತಾ ಇಲ್ಲ, ಮನೆ ಇದೆ ಅದು ಸೇಲ್ ಆಗ್ತಾ ಇಲ್ಲ, ಈ ಥರ ಭೂಮಿಗೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರೂ ಕೂಡ ನೀವು ಈ ಷಷ್ಠಿ ಪೂಜೆನ ಮಾಡೋದ್ರಿಂದ ಖಂಡಿತವಾಗ್ಲೂ ಏನೇ ಅಡೆ ತಡೆಗಳು ಇದ್ದರೂ, ಏನೇ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಅಲ್ಲದೆ ಸರ್ಪದೋಷ ನಿವಾರಣೆಗೋಸ್ಕರ ಎಷ್ಟೆಲ್ಲ ಖರ್ಚು ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪರಿಹಾರ ಪೂಜೆಗಳನ್ನು ಮಾಡಿಸ್ಕೊಂಡಿರ್ತೀರ, ಆದರೂ ಕೂಡ ಏನೂ ಪ್ರಯೋಜನ ಆಗಿರೋದಿಲ್ಲ. ಯಾಕಂದರೆ ಪರಿಹಾರ ಪೂಜೆ, ಸಂಸ್ಕಾರ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ತಪ್ಪದೆ ಪ್ರತಿ ತಿಂಗಳು ಷಷ್ಠಿ ಪೂಜೆನ ಮಾಡಬೇಕು. ಇದು ಆಜೀವ ಪರ್ಯಂತ, ಅಂದರೆ ನಾವಿರೋ ತನಕ ಮಾಡಬೇಕು. ನಮಗೆ ಆಗ್ಲೇ ನಮಗೆ ಪೂರ್ಣ ಫಲ ಸಿಗುವಂಥದ್ದು. ಮಾರ್ಗಶಿರ ಮಾಸದಲ್ಲಿ ಬರುವಂಥ ಚಂಪಷಷ್ಠಿ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ತುಂಬಾ ಮುಖ್ಯ. ಅದಕ್ಕೆ ಯಾವುದೇ ರೀತಿ ದೋಷಗಳು ಇರಬಾರ್ದು. ಕೆಲವು ಸಲ ನಮಗೆ ಗೊತ್ತಿಲ್ದಂಗೆ ಜಾತಕದಲ್ಲಿ ಇರೋ ದೋಷಗಳಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ತುಂಬಾ ಅಡೆತಡೆ ಆಗ್ತಾ ಇರುತ್ತೆ. ಇದನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಅಂದರೆ ನಾವು ಷಷ್ಠಿ ಪೂಜೆಗಳನ್ನು ಮಾಡಬೇಕು. ಅಂದರೆ ನಾಗರ ಕಲ್ಲುಗಳ ಪೂಜೆ ಮಾಡಬೇಕು. ಪ್ರತಿ ತಿಂಗಳು ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದಲ್ಲಿ 2 ಷಷ್ಠಿ ಬರುತ್ತೆ. ನಿಮ್ಮ ನಿಮ್ಮ ಮಂತ್ಲಿ ಪ್ರಾಬ್ಲಮ್ ನೋಡಿಕೊಂಡು ನೀವು ಯಾವುದಾದ್ರೂ ಒಂದು ಷಷ್ಠಿಯನ್ನು ಆಚರಣೆ ಮಾಡ್ಕೋಬೋದು. ತುಂಬಾ ಸರಳವಾದಂತಹ ವಿಧಾನ ಇದು. ಅದರಲ್ಲೂ ವರ್ಷದಲ್ಲಿ ಬರುವಂಥ ಕುಮಾರ ಷಷ್ಠಿ, ಸ್ಕಂದ ಷಷ್ಠಿ, ಚಂಪಾ ಷಷ್ಠಿ ಅತ್ಯಂತ ಶ್ರೇಷ್ಠವಾದದ್ದು. ಹಾಗೆ ಯಾರಾದರೂ ಷಷ್ಠಿ ಪೂಜೆನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನದಿಂದ ಮಾಡ್ಕೋಬೋದು. ಬನ್ನಿ, ಈ ಸಲದ ಚಂಪಾ ಷಷ್ಠಿ ಯಾವ ದಿನ ಇದೆ, ಯಾವ ಸಮಯದಲ್ಲಿ ನಾವು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಅಂದರೆ ನಾಗರ ಕಲ್ಲುಗಳ ಹತ್ರ ನಾವು ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬಾ ಸರಳವಾದಂತಹ ವಿಧಾನ ಇದು. ಇದೇ ನವೆಂಬರ್ 25ನೇ ತಾರೀಕು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಷಷ್ಠಿ ತಿಥಿ ಪ್ರಾರಂಭ ಆಗಿದೆ. 27ನೇ ತಾರೀಕು ಮಧ್ಯರಾತ್ರಿ 12 ಗಂಟೆಗೆ ಸರಿಯಾಗಿ ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ಅಂದರೆ ಮಧ್ಯರಾತ್ರಿ ಆಗಿರೋದ್ರಿಂದ 27ನೇ ತಾರೀಕು ನಮಗೆ ಲೆಕ್ಕ ಬರುತ್ತೆ. ಹಾಗಾಗಿ ಮಧ್ಯರಾತ್ರಿ 12 ಗಂಟೆಗೆ ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ನಮಗೆ ಪೂರ್ತಿ ದಿನ ಷಷ್ಠಿ ಲೆಕ್ಕ ಬರೋವಂಥದ್ದು ಬುಧವಾರ 26ನೇ ತಾರೀಕು. ಕಾರ್ತಿಕ ಅಮಾವಾಸ್ಯೆ ಆದಮೇಲೆ ಚತುರ್ದಶಿ, ಪಂಚಮಿ ಮತ್ತು ಷಷ್ಠಿ ಈ 3 ದಿನಗಳು ಕೂಡ ಷಷ್ಠಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಅಂದರೆ ತುಂಬ ಕಡೆ ಚತುರ್ದಶಿಯಿಂದನೇ ನಾಗರಕಲ್ಲಿಗೆ ಪೂಜೆನ ಶುರು ಮಾಡ್ಕೊಂಡಿರ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲೂ ಕೂಡ ವಿಶೇಷವಾಗಿ ರಥೋತ್ಸವ ಎಲ್ಲ ಕೂಡ ನಡೆಯುತ್ತೆ.
ಮನೆಯಲ್ಲಿ ಪೂಜೆ ಮಾಡೋರು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ವಿಗ್ರಹ ಅಥವಾ ನಾಗರು ಇಲ್ಲ ಅಂತ ಅಂದರೆ ನೀವು ಗಣೇಶನ ಜೊತೆ ಶಿವಲಿಂಗವನ್ನು ಇಟ್ಕೊಂಡು ನೀವು ಪೂಜೆ ಮಾಡ್ಕೋಬೋದು. ಶಿವನಿಗೆ ಪೂಜೆ ಮಾಡೋದ್ರಿಂದ ನಿಮಗೆ ಷಷ್ಠಿ ಪೂಜೆ ಮಾಡಿದಂತಹ ಫಲ ಕೂಡ ಸಿಗುತ್ತೆ. ಯಾಕಂದರೆ ಶಿವನ ಕೊರಳಲ್ಲಿ ವಾಸುಕಿ ಇರೋದ್ರಿಂದ ನೀವು ಶಿವನಿಗೂ ಕೂಡ ಪೂಜೆ ಮಾಡ್ಕೋಬೋದು. ಇನ್ನು ಇದೇ ಷಷ್ಠಿ ದಿನ ಮನೆಯಲ್ಲಿ ಮತ್ತು ನಾಗರಕಲ್ಲ ಹತ್ರ ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ಈ ದಿನ ಬಾಳೆಹಣ್ಣು ಅಥವಾ ಹಸಿ ಹಾಲನ್ನು ದೇವರಿಗೆ ನೈವೇದ್ಯ ಮಾಡಬೇಕು. ಕೆಲವರು ಮನೆಯಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಫೋಟೋ ಇಟ್ಕೊಂಡಿರ್ತಾರೆ, ವಿಗ್ರಹ ಇಟ್ಕೊಂಡಿರ್ತಾರೆ, ಬೆಳ್ಳಿ ಅಥವಾ ಹಿತ್ತಾಳೆ ನಾಗರನ್ನ ಇಟ್ಕೊಂಡಿರ್ತಾರೆ. ಅಂಥವರು ಇದೇ ರೀತಿಯೇ ಪೂಜೆ ಮಾಡ್ಕೋಬೋದು. ವಿಗ್ರಹಗಳು ಇಲ್ಲ ಅನ್ನೋರು ಗಣಪತಿ ಅಥವಾ ಶಿವಲಿಂಗ ಇದ್ದರೆ ಇದೇ ರೀತಿ ನೀವು ಅಭಿಷೇಕವನ್ನು ಮಾಡ್ಕೋಬೋದು, ಅಂದರೆ ಪೂಜೆ ಮಾಡ್ಕೋಬೋದು. ಫೋಟೋ ಇರೋರು ಅಭಿಷೇಕ ಮಾಡೋದು ಬೇಡ, ಹಾಗೆ ಪೂಜೆ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯ ಸ್ವಾಮಿ ಹೆಸರಲ್ಲೇ ಶುಭ್ರತೆ ಇರೋದ್ರಿಂದ ಆದಷ್ಟು ಶುದ್ಧವಾಗಿ ಮಾಡ್ಕೋಬೇಕು. ಮತ್ತು ಈ ದಿನ ಉಪವಾಸ ಆಚರಣೆ ಮಾಡೋದು ತುಂಬಾ ಶ್ರೇಷ್ಠವಾದದ್ದು. ಸಾಮಾನ್ಯವಾಗಿ ನಾನು ಯಾವುದೇ ವ್ರತ ಪೂಜೆಗಳಿಗೆ ಉಪವಾಸ ಹೇಳೋದಿಲ್ಲ, ಆದರೆ ಈ ದಿನ ಉಪವಾಸ ಮಾಡಿ ಪೂಜೆ ಮಾಡೋದು ಒಳ್ಳೆಯದು. ನಿಮ್ಮ ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿನ ಗಮನಿಸ್ಕೊಂಡು ಉಪವಾಸವನ್ನು ಮಾಡಿ. ಒಂದು ಹೊತ್ತು ಅಥವಾ ಎರಡು ಹೊತ್ತು ಈ ರೀತಿ ಕೂಡ ಉಪವಾಸ ಮಾಡ್ಬೋದು. ಮೊದಲು ನಾವು ಅಭಿಷೇಕ ಸಿದ್ಧತೆನ ಮಾಡ್ಕೋಬೇಕು. ಒಂದು ಪೀಠದ ಮೇಲೆ ಒಂದು ತಟ್ಟೆನ ಇಟ್ಕೊಂಡು ಗಣಪತಿ ಮತ್ತು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ವಿಗ್ರಹ ಇದ್ದರೆ ಇಟ್ಕೋಬೇಕು. ಮೊದಲು ಶುದ್ಧೋದಕ ಸ್ನಾನ 3 ಸಲ ನೀರನ್ನು ಹಾಕಬೇಕು. ಹಸಿ ಹಾಲಿನಿಂದ ಅಭಿಷೇಕ ಮಾಡಬೇಕು. ಹಸಿ ಹಾಲಿಗೆ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಬೇಕು. ಅಭಿಷೇಕವನ್ನು ಪ್ರಾರಂಭ ಮಾಡ್ಕೋಬೇಕು. ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ತಾ ಅಭಿಷೇಕವನ್ನು ಶುರು ಮಾಡಬೇಕು. ಆ ನಂತರ ಓಂ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯೇ ನಮಃ ಅಂತ ಹೇಳಿ ಅಭಿಷೇಕವನ್ನು ಮಾಡ್ಕೊಳ್ಳಿ. ಈ ಥರ ಅಭಿಷೇಕ ಮಾಡಿ ಪೂಜೆ ಮಾಡ್ಕೊಳ್ಳಿ. ಹಾಲಿನ ಅಭಿಷೇಕ ಆದಮೇಲೆ ವಿಗ್ರಹಗಳನ್ನು ಶುದ್ಧವಾದ ನೀರಿನಿಂದ ತೊಳೆದ್ಬಿಟ್ಟು ಗಂಧ, ಅರಿಶಿನ, ಕುಂಕುಮ ಹಚ್ಚಿ ಪೀಠದ ಮೇಲೆ ಇಡಬೇಕು. ಈ ಥರ ನೀವು ದೇವರ ಮನೆಯಲ್ಲೇ ನೀವು ಈ ಥರ ಪೂಜೆ ಮಾಡ್ಕೋಬೋದು. ಗಣೇಶನಿಗೆ ಗರಿಕೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ಕೆಂಪು ಹೂಗಳನ್ನು ಇಟ್ಬಿಟ್ಟು ನೀವು ಅಲಂಕಾರವನ್ನು ಮಾಡ್ಕೋಬೋದು. ವಿಗ್ರಹ ಇಲ್ಲ ಅಂತ ಅನ್ನೋರು ಶಿವಲಿಂಗವನ್ನು ಇಟ್ಕೋಬೋದು. ಶಿವಲಿಂಗ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಬಿಲ್ಪತ್ರೆಗಳನ್ನು ಉಪಯೋಗಿಸ್ಕೊಳ್ಳಿ. ಹಾಗೆ ಶಿವಲಿಂಗಕ್ಕೆ ವಿಭೂತಿನ ಹಚ್ಚಬೇಕು. ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಈ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆಗಲ್ಲ ಅಂತ ಅನ್ನೋರು ಬೆಳಗ್ಗೆ 10 ಗಂಟೆ ಒಳಗಾಗಿ ಪೂಜೆ ಮಾಡ್ಕೋಬೋದು. ಮನೆಯಲ್ಲಿ ಮತ್ತು ನಾಗರಕಲ್ ಪೂಜೆ ಕೂಡ ಮಾಡ್ಕೋಬೋದು. ಆದಷ್ಟು ಬೆಳಗ್ಗೆ 7 ಗಂಟೆ ಒಳಗಾಗಿ ಈ ಪೂಜೆನ ಮುಗಿಸ್ಕೊಂಬಿಡಿ. ಆಗಲಿಲ್ಲ ಅಂತ ಅಂದರೆ ಬೆಳಗ್ಗೆ 10 ಗಂಟೆ ಒಳಗಾದರೂ ನೀವು ಮಾಡ್ಕೋಬೋದು. ಆದರೆ ಈ ದಿನ ಉಪವಾಸ ಮಾಡೋದು ತುಂಬಾ ಶ್ರೇಷ್ಠ.
ಒಂದು ಪ್ಲೇಟ್ನಲ್ಲಿ ಅಕ್ಕಿನ ಹಾಕಿ ಅದರಲ್ಲೇ ಇಡಬೇಕು ಅಂತ ಏನೂ ಇಲ್ಲ, ಒಂದು ಪೀಠದ ಮೇಲೂ ಕೂಡ ನೀವು ಹಾಗೇನೆ ಇಡ್ಬೋದು. ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ಕೋಬೋದು. ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದಾದಮೇಲೆ ಗೆಜ್ಜೆ ವಸ್ತ್ರ, ಗರಿಕೆ, ತುಳಸಿ ಇದೆಲ್ಲನೂ ಕೂಡ ಇಟ್ಟು ಅಲಂಕಾರ ಮಾಡಬೇಕು. ಹಾಗೆ ಕೆಂಪು ಹೂಗಳನ್ನು ಇಟ್ಟು ಪೂಜೆ ಮಾಡ್ಕೋಬೋದು. ಮರುಗ, ದವನ ಈ ಥರ ಪತ್ರೆಗಳನ್ನು ಉಪಯೋಗಿಸ್ಕೊಳ್ಳಿ ಅರ್ಚನೆ ಮಾಡೋದಕ್ಕೋಸ್ಕರ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಸುವಾಸನೆ ಭರಿತವಾದ ಹೂಗಳನ್ನು ಅಂದರೆ ಪತ್ರೆಗಳು ತುಂಬಾ ಇಷ್ಟ ಆಗುತ್ತೆ. ತುಪ್ಪದ ದೀಪಗಳನ್ನು ಹಚ್ಚಬೇಕು. ಇನ್ನು ಯಾರಾದರೂ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡಿಲ್ಲ ಅಂತ ಅನ್ನೋರು ಈ ದಿನ ಶಿವನ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಹಚ್ಬೋದು. ಮಣ್ಣಿನ ದೀಪ ಹಚ್ಚೋರು 6 ದೀಪಗಳನ್ನು ಹಚ್ಚಿ, ತುಪ್ಪದ ದೀಪಗಳು ಅಂದರೆ 6 ಮಣ್ಣಿನ ತುಪ್ಪದ ದೀಪಗಳನ್ನು ಹಚ್ಚಿ ಆರತಿ ಮಾಡಬೇಕು. ಆದರೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಈ ದಿನ ನಾನ್ ವೆಜ್ಜನ್ನು ಮಾಡಬಾರ್ದು. ಮನೆಯವರು ಹೊರಗಡೆ ಕೂಡ ತಿನ್ನಬಾರ್ದು. ಈ ಥರ ನಿಯಮಗಳನ್ನು ಪಾಲಿಸ್ತಾ ಬನ್ನಿ. ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತಾ ಬರುತ್ತೆ. ಈ ರೀತಿ ಪೂಜೆಯ ಸಿದ್ಧತೆನ ಮಾಡಿಕೊಂಡು ದೇವ್ರ ಮುಂದೆ ತುಪ್ಪದ ದೀಪನ ಹಚ್ಚಬೇಕು. ಹಾಗೆ ನೀವು ಪ್ರತಿದಿನ ಹಚ್ಚುವಂತಹ 2 ದೀಪಗಳು. ಆಮೇಲೆ ನೀವು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ, ಗರಿಕೆ, ತುಳಸಿನ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ನಂತರ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ ಪ್ರಾರ್ಥನೆ ಮಾಡ್ತಾ ಹೂವು ಮತ್ತು ತುಳಸಿ ಇದೆಲ್ಲನೂ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಹತ್ರ ಹಾಕಬೇಕು. ಈ ಒಂದು ಶುಭ ದಿನದಲ್ಲಿ ಯಥಾಶಕ್ತಿ ಚಂಪಷಷ್ಠಿ ಪೂಜೆಯನ್ನು ಮಾಡ್ತಾ ಇದ್ದೀನಿ, ಉಪವಾಸ ವ್ರತವನ್ನು ಮಾಡ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿರುವಂತಹ ಅಡೆತಡೆಗಳು, ದೋಷಗಳು ಎಲ್ಲನೂ ನಿವಾರಣೆ ಮಾಡಿ ನಮಗೆ ಏಳಿಗೆ ಅನ್ನೋದನ್ನು ಕೊಡಿ ಅಂತ ಕೇಳಿಕೊಂಡು ಆ ಅಕ್ಷತೆ ಮತ್ತು ಗರಿಕೆ, ತುಳಸಿ ಎಲ್ಲನೂ ಕೂಡ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಹತ್ರ ಹಾಕಬೇಕು. ಆ ನಂತರ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರುವಂಥ ಗಣಪತಿ ಮಂತ್ರವನ್ನು ಹೇಳ್ಕೊಳ್ಳಿ, ಮನೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಶಿವ ಪಾರ್ವತಿನ ಸ್ಮರಣೆ ಮಾಡ್ತಾ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. 12 ಸಲ ಅಥವಾ 108 ಸಲ ಹೇಳ್ಕೊಳ್ಳಿ. ನಿಮ್ಮ ಸಮಯ ಹೇಗಿರುತ್ತೋ ಹಾಗೆ ಮಾಡ್ಕೊಳ್ಳಿ. ಅಥವಾ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಅಷ್ಟೋತ್ತರನ ತುಳಸಿಯಿಂದ ಮಾಡ್ಕೋಬೋದು ಅಥವಾ ಕೆಂಪು ಹೂಗಳಿಂದ ನೀವು ಮಾಡ್ಕೋಬೋದು. ಇದಾದಮೇಲೆ ನೈವೇದ್ಯವನ್ನು ಅರ್ಪಿಸ್ಬೇಕು. ಹಸಿ ಹಾಲು ಅಥವಾ ಬಾಳೆಹಣ್ಣು ಇದನ್ನು ನೈವೇದ್ಯ ಮಾಡಿ ಆಮೇಲೆ ಮಹಾಮಂಗಳಾರತಿನ ಮಾಡ್ಕೊಳ್ಳಿ. ಮನೆಯಲ್ಲಿ ಈ ರೀತಿ ಪೂಜೆ ಎಲ್ಲ ಆದಮೇಲೆ ನೀವು ನಾಗರಕಲ್ ಹತ್ರ ಪೂಜೆ ಮಾಡ್ಕೋಬೇಕು. ನಿಮ್ಮ ಮನೆ ಹತ್ರ ನಾಗರಕಲ್ ಇಲ್ಲ ಅಂತ ಅಂದರೆ ಮನೆಯಲ್ಲೇ ನೀವು ಈ ಥರ ನೀವು ಪೂಜೆ ಮಾಡಿಕೊಂಡ್ರು ಸಾಕು. ಆದರೆ ಈ ದಿನ ಉಪವಾಸ ವ್ರತ ಮಾಡಿ ತುಂಬಾ ಒಳ್ಳೆಯದು. ಚರ್ಮಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಇರೋರು, ನರಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರೋರು, ಮತ್ತು ಎಷ್ಟು ಕಷ್ಟಪಟ್ಟು ಓದಿದ್ದೀವಿ, ದುಡಿತಾ ಇದ್ರೂ ಕೂಡ ಏಳಿಗೆ ಅನ್ನೋದೇ ಆಗ್ತಾ ಇಲ್ಲ, ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು ಮತ್ತು ಸಂತಾನ ಫಲಕ್ಕಾಗಿ ಮದುವೆ ನಿಧಾನ ಆಗ್ತಾ ಇದೆ, ಯಾವುದೇ ರೀತಿ ಜಾತಕದಲ್ಲಿ ದೋಷಗಳಿದ್ದರೂ, ಸರ್ಪಗಳ ದೋಷ, ಕಾಳಸರ್ಪ ದೋಷ, ಪಿತೃದೋಷ ಈ ಥರದ್ದೆಲ್ಲ ನಿವಾರಣೆ ಆಗುತ್ತೆ. ಒಂದೇ ಒಂದು ಸಲ ಪೂಜೆ ಮಾಡಿದ್ರೆ ನಿವಾರಣೆ ಆಗುತ್ತೆ ಅಂತ ಮಾತ್ರ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನೀವಿವತ್ತು ಸಂಕಲ್ಪ ಮಾಡಿಕೊಂಡ್ರೆ 6 ಷಷ್ಠಿ, 8 ಷಷ್ಠಿ, 12 ಅಥವಾ ಪ್ರತಿ ತಿಂಗಳು ಕೂಡ ಮಾಡ್ತಾ ಹೋಗ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡು ಬನ್ನಿ. ಪ್ರತಿ ಷಷ್ಠಿಗೂ ಉಪವಾಸ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಆ ಒಂದು ದಿನ ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇದ್ದರೆ ಸಾಕು. ಇದನ್ನು ಉಪಯೋಗಿಸ್ದಂಗೆ ನೀವು ಅಡುಗೆ ಮಾಡಿ ತಿನ್ನಬೇಕು. ಈ ಥರ ಮಾಡ್ತಾ ಬನ್ನಿ, ತುಂಬಾ ಒಳ್ಳೆಯದು. ಆದರೆ ಈ ಒಂದು ದಿನ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು, ಮನೆಯವರು ಯಾರೂ ಕೂಡ ಹೊರಗಡೆ ತಿನ್ನಬಾರ್ದು. ಷಷ್ಠಿ ಯಾವುದೇ ವಾರ ಬಂದರೂ ಕೂಡ ನೀವು ಈ ಒಂದನ್ನು ಪಾಲಿಸಿ, ಮತ್ತು ಈ ದಿನ ಬ್ರಹ್ಮಚರ್ಯ ಕೂಡ ಪಾಲಿಸಬೇಕು. ಒಂದು ವರ್ಷ ನೀವು ಈ ರೀತಿ ಕಟ್ಟುನಿಟ್ಟಾಗಿ ಪಾಲಿಸ್ಕೊಂಡು ಬಂದರೆ ಸಾಕು, ಸಾಕಷ್ಟು ಜೀವನದಲ್ಲಿ ಬದಲಾವಣೆಗಳಾಗುತ್ತೆ. ಆದರೆ ಈ ಥರ ನಮಗೆ ಸಮಸ್ಯೆಗಳಿದ್ದಾಗ ಪರಿಹಾರಕ್ಕೂ ಕೂಡ ನಮಗೆ ದಾರಿ ಸಿಗುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಷಷ್ಠಿ ಪೂಜೆ, ಸಂಕಷ್ಟಹರ ಚತುರ್ಥಿ ಪೂಜೆ ಮತ್ತು ಪ್ರದೋಷ ಪೂಜೆ, ಹುಣ್ಣಿಮೆ ಪೂಜೆ ಇದೆಲ್ಲ ಕೂಡ ಸಣ್ಣ ಸಣ್ಣ ಸುಲಭವಾಗಿ ಮಾಡ್ಕೊಳ್ಬಹುದಾದಂಥ ಪರಿಹಾರದ ಪೂಜೆಗಳು. ಅದಕ್ಕೋಸ್ಕರ ಸಾಧ್ಯವಾದವರು ಈ ದಿನ ಶುರು ಮಾಡಿ, ಖಂಡಿತವಾಗ್ಲೂ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳಾಗುತ್ತೆ. ಇವಾಗ ಮನೆಯಲ್ಲಿ ಈ ಥರ ಪೂಜೆ ಮಾಡಿಕೊಂಡು ಇನ್ನು ನಾಗರಕಲ್ ಹತ್ರ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಬನ್ನಿ ಇವಾಗ ತಿಳ್ಕೊಳ್ಳೋಣ. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತಗೊಳ್ಳಿ, ಎಲ್ಲ ಪೂಜಾ ಸಾಮಗ್ರಿಗಳನ್ನು ತೊಗೊಂಡೋಗ್ಬೇಕು. ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ, ಎಲೆ, ಅಡಿಕೆ, ಬಾಳೆಹಣ್ಣು, ಹೂವು ಇದನ್ನೆಲ್ಲ ತಗೊಂಡು ಹೋಗಬೇಕು. ನೈವೇದ್ಯಕ್ಕೆ ಎಲೆ, ಅಡಿಕೆ, ಬಾಳೆಹಣ್ಣು ಇದ್ದರೆ ಸಾಕು. ಅಥವಾ ಸಕ್ಕರೆ, ಕಡಲೆ ಈ ಥರ ತೊಗೊಂಡೋದ್ರೆ ಅದನ್ನು ಅಲ್ಲಿ ಹಾಕೋದ್ರಿಂದ ಅಲ್ಲಿರುವಂಥ ಇರುವೆಗಳಿಗೂ ಕೂಡ ಅದು ಆಹಾರ ಆಗುತ್ತೆ. ಹಸಿ ಹಾಲು, ತುಪ್ಪ ಇದನ್ನೆಲ್ಲ ತೊಗೊಂಡು ಹೋಗಬೇಕು. ಇದನ್ನೆಲ್ಲ ನಾಗರಕಲ್ಲಿಗೆ ಪ್ರೋಕ್ಷಣೆ ಮಾಡಬೇಕು. ಆನಂತರ ಹಾಲು ತುಪ್ಪವನ್ನು ಹಾಕಿಬಿಟ್ಟು ಆಮೇಲೆ ನಮಸ್ಕಾರ ಮಾಡಿಕೊಂಡು ಗಣೇಶನನ್ನು ಪ್ರಾರ್ಥನೆ ಮಾಡ್ತಾ ನಾಗರ ದರ್ಶನ ಮಾಡಬೇಕು. ಆ ಮಂತ್ರ ಕೂಡ ತಿಳಿಸಿದ್ದೀನಿ. ಆಮೇಲೆ ಮತ್ತೆ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಚೆನ್ನಾಗಿ ತೊಳೆದು, ಅಂದರೆ ಪೂರ್ತಿಯಾಗಿ ತೊಳೆಯುವಷ್ಟು ನೀರು ತೊಗೊಂಡು ಹೋಗಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಸ್ವಲ್ಪ ನೀವು ತೊಗೊಂಡೋಗಿರೋ ನೀರಿನಲ್ಲೇ ಮತ್ತೆ ನಾಗರಕಲ್ಲಿಗೆ ಪ್ರೋಕ್ಷಣೆ ಮಾಡಿ ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ಹೂಗಳನ್ನು ಹಾಕಿ 2 ದೀಪಗಳನ್ನು ಹಚ್ಚಬೇಕು. ತುಪ್ಪದ ದೀಪ ಅಥವಾ ಸಾಸಿವೆ ಎಣ್ಣೆ ಹಾಕಿ ಮಣ್ಣಿನ ದೀಪ ಹಚ್ಚಿದ್ರೂ ಪರವಾಗಿಲ್ಲ. ಮತ್ತು ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲನೂ ಕೂಡ ಇಟ್ಟು ಊದ್ಬತ್ತಿ ಬೆಳಗ್ಬಿಟ್ಟು ಕರ್ಪೂರ ಬೆಳಗಿ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು 12 ಪ್ರದಕ್ಷಿಣೆ ಹಾಕಬೇಕು. 6 ಅಥವಾ 12 ಪ್ರದಕ್ಷಿಣೆ ಹಾಕಬೇಕು. ಆನಂತರ ಆ ಅಕ್ಷತೆಯನ್ನು ನಾಗರಕಲ್ಲ ಹತ್ರ ಹಾಕಬೇಕು. ನಮಸ್ಕಾರ ಮಾಡ್ಕೊಳ್ಳಿ. ಜೀವನದಲ್ಲಿ ಜಾತಕಗಳಲ್ಲಿ ಏನೇ ದೋಷ ಇದ್ದರೂ ಶಾಪಗಳಿದ್ದರೂ ಅದನ್ನೆಲ್ಲ ನಿವಾರಣೆ ಮಾಡಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. 5 ನಿಮಿಷ ಅಲ್ಲೇ ಕೂತ್ಕೊಂಡು ಆಮೇಲೆ ನೀವು ಎಲೆ ಅಡಿಕೆ ಏನಾದ್ರು ಜಾಸ್ತಿ ತೊಗೊಂಡೋಗಿದ್ರೆ ಅಲ್ಲಿ ಒಂದು ಇಬ್ಬರಿಗಾದರೂ ನೀವು ತಾಂಬೂಲವನ್ನು ಕೊಡಿ. ಒಂದಿಬ್ಬರಿಗಾದರೂ ಅರಿಶಿನ ಕುಂಕುಮವನ್ನು ಕೊಟ್ಬಿಟ್ಟು ನೀವು ಅವರ ಆಶೀರ್ವಾದವನ್ನು ತೊಗೊಂಡ್ಬಿಟ್ಟು ಆಮೇಲೆ ನೀವು ಮನೆಗೆ ಬರ್ಬೋದು.
ಇದಿಷ್ಟು ಕೂಡ ಚಂಪಾ ಷಷ್ಠಿ ದಿನ ಮನೆಯಲ್ಲಿ ಮತ್ತು ನಾಗರಕಲ್ ಹತ್ರ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂತ ನಾನು ನಿಮಗೆ ಸರಳವಾಗಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.